ಸಂಡೂರಿನ ಎಲ್ಲ ಜನರು ಏನು ನಿರೀಕ್ಷೆ ಮಾಡಿ ಇವತ್ತು ಅವ್ರ ಪ್ರತಿನಿಧಿಯಾಗಿ ನನ್ನನ್ನು ವಿಧಾನಸಭೆಗೆ ಕಳಿಸಿದ್ದಾರೆ. ಅವರ ಎಲ್ಲ ನಿರೀಕ್ಷೆಗಳಿಗೆ ಸಂಪೂರ್ಣವಾದ ನ್ಯಾಯ ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡ್ಬೇಕಂತಕ್ಕಂಥ ಸಂಕಲ್ಪ ಇವತ್ತು ನಾನು ಮಾಡಿದ್ದೀನಿ. ರಾಜಕೀಯದಲ್ಲಿ ಕೂಡ ನಾವು ಅದೇ ರೀತಿಯಾಗಿ ಇಬ್ಬರು ಜೋಡೆತ್ತುಗಳಾಗಿ ಕೆಲಸ ಮಾಡ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ಜನ ನಮ್ಮನ್ನು ಆಶೀರ್ವಾದ ಮಾಡಿ ಕಳಿಸಿದ್ದಾರೆ.
ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ಇವತ್ತು ನೂತನ ಸದಸ್ಯರಾಗಿ ಶಾಸಕರಾಗಿ ಪ್ರಮಾಣವಚನ ಸ್ವೀಕಾರ ಮಾಡಿದಂಥ ಸಂಡೂರು ಕ್ಷೇತ್ರದ ಕಾಂಗ್ರೆಸ್ನ ಶಾಸಕಿ ಅನ್ನಪೂರ್ಣ ಮೇಡಮ್ ಇದ್ದಾರೆ. ಮೇಡಮ್, ವಿಧಾನಸಭೆ ವಿಧಾನಕ್ಕೆ ಪ್ರವೇಶ ಮಾಡಿದರೆ ವಿಧಾನಸಭೆಗೆ ಎಷ್ಟು ಖುಷಿ ಇದೆ, ಏನು ಅನ್ಸುತ್ತೆ ಇವತ್ತು ಪ್ರಮಾಣವಚನ ಸ್ವೀಕಾರ ಮಾಡಿ?
ತುಂಬ ಸಂತೋಷ ಆಗ್ತಾಯಿದೆ. ನಮ್ಮ ಸಂಡೂರಿನ ಎಲ್ಲ ಜನರು ಏನು ನಿರೀಕ್ಷೆ ಮಾಡಿ ಇವತ್ತು ಅವ್ರ ಪ್ರತಿನಿಧಿಯಾಗಿ ನನ್ನನ್ನು ವಿಧಾನಸಭೆಗೆ ಕಳಿಸಿದ್ದಾರೆ. ಅವರ ಎಲ್ಲ ನಿರೀಕ್ಷೆಗಳಿಗೆ ಸಂಪೂರ್ಣವಾದ ನ್ಯಾಯ ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡ್ಬೇಕಂತಕ್ಕಂಥ ಸಂಕಲ್ಪ ಇವತ್ತು ನಾನು ಮಾಡಿದ್ದೀನಿ. ಅದೇ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಕೂಡ ನಾನು ಕೆಲಸ ಮಾಡ್ತೀನಿ ನಮ್ಮ ಜನರ ಪರವಾಗಿ ಅಂತ ಹೇಳ್ತೀನಿ.
ಈ ಪ್ರಮಾಣವಚನ ಸ್ವೀಕಾರ ಮಾಡೋದು ಕೆಲವೊಂದು ಶಾಸಕರಿಗೆ ಈ ಅವಕಾಶ ಒದಗಿ ಬರಲ್ಲ. ಸೊ ಅದರಲ್ಲೂ ಕೂಡ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ಪ್ರಮಾಣವಚನ ಸ್ವೀಕಾರ ಮಾಡ್ತೀವಿ.
ಹೌದು, ಇದು ಸುವರ್ಣ ವಿಧಾನಸೌಧ ಮಾಡಿರೋದೇ ಈ ಭಾಗದ ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಒಂದು ವೇದಿಕೆ ಅಂತೇಳಿ ಇಲ್ಲಿ ಮಾಡಿರ್ತಕ್ಕಂಥದ್ದು. ಇಲ್ಲಿ ಈ ಭಾಗದವಳಾಗಿ ನಾನು ಇಲ್ಲಿ ಪ್ರಮಾಣವಚನ ಸ್ವೀಕಾರ ಮಾಡಿದ್ದು ನನ್ನ ಜೀವನದಲ್ಲಿ ಒಂದು ಅತ್ಯ ಅವಿಸ್ಮರಣೀಯ ಗಳಿಗೆಗಳಲ್ಲಿ ಒಂದು ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದರೆ ನಾನೇ ಬಹುಶಃ ಮೊದಲೇಳಾಗಿರ್ಬೋದು ಇಲ್ಲಿ ಪ್ರಮಾಣವಚನ ಸ್ವೀಕಾರ ಮಾಡಿದ್ದು. ಒಬ್ಬ ಮಹಿಳೆಯಾಗಿ ನನಗೆ ಅತ್ಯಂತ ಹೆಮ್ಮೆ ಮತ್ತು ಒಂದು ಘನತೆ, ನಮ್ಮ ಎಲ್ಲ ಮಹಿಳೆಯರ ಘನತೆ ಮತ್ತು ಅವ್ರಿಗೆಲ್ಲ ನ್ಯಾಯ ಒದಗಿಸ್ತಕ್ಕಂಥ ಕೆಲಸ ಮಾಡಬೇಕು. ಇವತ್ತು ಪಕ್ಷ ಒಬ್ಬ ಮಹಿಳೆಯನ್ನು ಗುರುತಿಸಿ ಅವಕಾಶ ಮಾಡಿಕೊಟ್ಟಿದೆ. ಅದನ್ನು ನಾನು ಸಮರ್ಥವಾಗಿ ಉಪಯೋಗಿಸ್ಕೊಂಡು ಮಹಿಳೆಯರ ಬಗ್ಗೆ ಪರ ಧ್ವನಿಯಾಗಿ ಕೆಲಸ ಮಾಡೋದಕ್ಕೆ ಬಯಸ್ತೀನಿ.
ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ನಿಮಗೆ ಪ್ರಮಾಣವಚನ ಮಾಡಿದರು. ಏನು ನಿನ್ನೆ ಸಮಾವೇಶ ಕೂಡ ಮಾಡಿದ್ರಿ, ಹೇಗಿತ್ತು?
ನಮ್ಮ ಸಮಾವೇಶ ತುಂಬ ಯಶಸ್ವಿಯಾಗಿ ನಡೀತು ನಿನ್ನೆ ಸಂಡೂರಿನಲ್ಲಿ. ಎಲ್ಲ ನಮ್ಮ ಜನ ಕೂಡ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಇದಕ್ಕೇನು ಸಾಕ್ಷಿ ಅಂತಂದರೆ ನಮ್ಮ ಸಿದ್ದರಾಮಯ್ಯನವ್ರು ಮಾಡಿರ್ತಕ್ಕಂಥ ಜನಪರ ಕೆಲಸಗಳು ಇವತ್ತು ಎಷ್ಟು ಮಟ್ಟಿಗೆ ಜನ ಸೇರಿ ಅವ್ರನ್ನ ಆಶೀರ್ವಾದ ಆಶೀರ್ವಾದ ಮಾಡಿರ್ತಕ್ಕಂಥದ್ದು. ಹಾಗೆಯೇ ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಇವತ್ತು ಗೆದ್ದು ಬೀಗಿದೆ ಅಂತಂದರೆ ನಮ್ಮ ಯೋಜನೆಗಳನ್ನು ಎಲ್ಲ ಜನರು ಸ್ವೀಕಾರ ಮಾಡಿದ್ದಾರೆ, ಎಲ್ಲರೂ ಅತ್ಯಂತ ಸಂತೋಷವಾಗಿದ್ದಾರೆ ಅಂತೇಳಿ ಇದು ಸೂಚಿಸುತ್ತೆ.
ಪಕ್ಷಕ್ಕೆ ಬಲ ತುಂಬಿದಿರಿ ಮೇಡಮ್, ಪತಿಯವರು ಸಂಸದರು, ನೀವು ಶಾಸಕರೀಗ.
ಹೌದು, ಪಕ್ಷ ನಮ್ಮನ್ನು ಗುರುತಿಸಿ ಕೊಟ್ಟಿದೆ. ಆ ನಿಟ್ಟಿನಲ್ಲಿ ನಾವು ಪಕ್ಷದ ಒಂದು ಪ್ರಾಮಾಣಿಕ ಸೇವೆಯನ್ನು ಮಾಡೋದಕ್ಕೆ ಬಯಸ್ತೀನಿ. ಹಾಗೆಯೇ ನಮ್ಮ ಮನೆಯವರು ಕೂಡ ಸಂಸದರಾಗಿ ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಅವರು ಕೂಡ ಸಂಸದರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಇಬ್ಬರು ಇಷ್ಟು ದಿನ ಸಂಸಾರದಲ್ಲಿ ಇಬ್ಬರು ಒಬ್ರಿಗೊಬ್ರು ಪರಸ್ಪರ ಅನ್ಯೋನ್ಯತೆಯಿಂದ ಇವತ್ತು ಸಂಸಾರದಲ್ಲಿ ಒಟ್ಟಾಗಿ ದುಡಿತಕ್ಕಂಥದ್ದು. ಈಗ ರಾಜಕೀಯದಲ್ಲಿ ಹೊಸ ಒಂದು ತಿರುವನ್ನು ಪಡ್ಕೊಂಡಿದೆ ನಮ್ಮ ಜೀವನ. ರಾಜಕೀಯದಲ್ಲಿ ಕೂಡ ನಾವು ಅದೇ ರೀತಿಯಾಗಿ ಇಬ್ಬರು ಜೋಡೆತ್ತುಗಳಾಗಿ ಕೆಲಸ ಮಾಡ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ಜನ ನಮ್ಮನ್ನು ಆಶೀರ್ವಾದ ಮಾಡಿ ಕಳಿಸಿದ್ದಾರೆ. ಅದಕ್ಕೋಸ್ಕರ ನಾವಿಬ್ಬರು ನಮ್ಮ ಜನರಿಗೋಸ್ಕರ ಕಷ್ಟಪಟ್ಟು ಅವರ ನಿರೀಕ್ಷೆಗಳೇನಿದ್ವಿ ಅವನ್ನೆಲ್ಲ ಪೂರೈಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಹೇಳಿ. Thank you.
ಇದಿಷ್ಟು ಸಂಡೂರು ಕ್ಷೇತ್ರದ ಶಾಸಕಿ ಅನ್ನಪೂರ್ಣ ಅವರ ಮಾತು. ಏನೋ ಕ್ಷೇತ್ರದ ಜನ ನಮ್ಮನ್ನು ನಂಬಿ ಮತ ಹಾಕಿದ್ದಾರೆ. ಕ್ಷೇತ್ರದ ಜನಕ್ಕೆ ಗ್ಯಾರಂಟಿ ಯೋಜನೆಗಳು ಕೂಡ ಕೆಲಸವನ್ನು ಮಾಡಿದ್ದಾವೆ. ಸಿ ಎಂ ಸಿದ್ದರಾಮಯ್ಯ, ಉಪ ಉಪಮುಖ್ಯಮಂತ್ರಿ D C M D K Shivakumar ಅವರು ಕೂಡ ಕೆಲಸವನ್ನು ಮಾಡಿದ್ದಾರೆ. ಸರ್ಕಾರಿ ಯೋಜನೆಗಳು ನಮ್ಮನ್ನು ಕೈ ಹಿಡಿದಿದೆ ಅನ್ನುವಂಥ ಮಾತನ್ನ ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ Durgesh Nayak, guarantee news, Belagavi.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.